karunaadutimes ಚಾನೆಲ್ನಲ್ಲಿ ಸುದ್ದಿ ಮತ್ತು ಜಾಹೀರಾತು ನೀಡಲು ಈ ನಂಬರ್ಗೆ ಕರೆ ಮಾಡಿ.
ನೋಡ್ರಿ, ಇದು ಬಿ ಜೆ ಪಿ ಅಲ್ಲ, ಇದು ಜನತಾದಳ ಅಲ್ಲ, ಇದು ಕಾಂಗ್ರೆಸ್ ಪಕ್ಷ. ನಮ್ಮ ಪಕ್ಷ ಹೈಕಮಾಂಡ್ ಆದೇಶ, ಯಾವುದೇ ಚರ್ಚೆ ಇಲ್ಲ, ಯಾವ ನವೆಂಬರ್ ಕ್ರಾಂತಿನೂ ಇಲ್ಲ. D C M C M ಅನ್ಯೋನ್ಯವಾಗಿದ್ದಾರೆ. ನಮ್ದು ಏನೇ ತೀರ್ಮಾನ ಇದ್ದರೂ ಹೈಕಮಾಂಡ್ ತೀರ್ಮಾನ ಮಾಡ್ತಾರೆ. ಅದು ಯಾವಾಗ ತೀರ್ಮಾನ ಮಾಡ್ತಾರೆ, ಏನು ತೀರ್ಮಾನ ತಗೋತಾರೆ ಅನ್ನೋದನ್ನು ಸೊ ನಮ್ಮ ಪ್ರದೇಶ ಕಾಂಗ್ರೆಸ್ ಅಧ್ಯಕ್ಷರನ್ನ, ಮುಖ್ಯಮಂತ್ರಿಗಳನ್ನ ಕರೆದು ಹೈಕಮಾಂಡ್ ಅಷ್ಟೇ ತೀರ್ಮಾನ ಮಾಡ್ತಾರೆ. ಈ ಯಾವ ನವೆಂಬರ್ ಕ್ರಾಂತಿನೂ ಇಲ್ಲ, ಯಾವುದೂ ಇಲ್ಲ.
ಅಂದ್ರೆ ತೀರ್ಮಾನ ಅಂತೂ ಆಗುತ್ತೆ ಸರ್.
ಬಿಟ್ಟಕ್ಕೆ ಅದು ಏನಾಗುತ್ತೆ ಬಿಡುತ್ತೆ, ಮುಂದುವರಿಸ್ತಾರ, ಮಾಡ್ತಾರ, ಸಿ ಶಫಲ್ ಮಾಡ್ತಾರ, ಮಂತ್ರಿ ಬದಲಾವಣೆ ಮಾಡ್ತಾರ, ಖಾತೆ ಬದಲಾವಣೆ ಮಾಡ್ತಾರ, ಎಲ್ಲವೂ ಸಹ ಹೈಕಮಾಂಡು ಮತ್ತು ಮುಖ್ಯಮಂತ್ರಿಗಳು ಪಕ್ಷ ಮಧ್ಯದಲ್ಲಿ ನಡೀತದೆ.
ಹಿಡಿತಾ ಹೇಳಿ.
ಅವ್ರು ಫಸ್ಟ್ ನಾಲಿಗೆ ಸರಿಯಾಗಿ ಇಟ್ಕೊಳಕ್ಕೆ ಹೇಳ್ರಿ, ನಮ್ಮ ನಾಲಿಗೆ ಇಲ್ಲ. ಹೆಂಗ್ರಿ ಸಂಬಳ ಕೊಡ್ತೀನಿ ಅಂದರು? ಹದಿನೈದು ಕೋಟಿ ಸಿ ಎಸ್ ಆರ್ ಫಂಡಲ್ಲಿ ಡಿಪಾಸಿಟ್ ಮಾಡ್ತೀನಿ ಅಂತಂದ್ರೆ ಹೇಳ್ದು ನಾನಾ ಹೇಳ್ದನು, ಅವರ ಹೇಳಿದರು. ಯಾರ ಹತ್ರ ಮಾತಾಡ್ತಾರೆ ಅವರು?
ಅಂದ್ರೆ ವರ್ಗಾವಣೆ ದುಡ್ಡಾಗ್ಲಿ, ಕಮಿಷನ್ ದುಡ್ಡಾಗ್ಲಿ.
ಅವರು ಅಲ್ಲೆಲ್ಲ ಹೊರಗಡೆ ಮಾತಾಡು. ಏಯ್, ಅವ್ರಂಗೆ ಕಮಿಷನ್ ಇಡೀ ರಾಷ್ಟ್ರದಲ್ಲಿ ಕಮಿಷನ್ ತಗೋತಾವ್ರ ಕ್ಯಾಬಿನೆಟ್ ಇಂಡಸ್ಟ್ರಿಯಲ್ಲಿ? ಇಲ್ಲಿ ಎಷ್ಟು ಫ್ಯಾಕ್ಟ್ರಿ ಹತ್ರ ಕಮಿಷನ್ ತಗೊಂಡವ್ರು ಹೆಂಗಾರೆ? ಎದುರುಗಡೆ ಬಂದು ಮಾತಾಡೋಕೆ ಹೇಳ್ರಿ. ಅಲ್ಲೆಲ್ಲೋ ಬೆ ಪ್ರೆಸ್ಸಲ್ಲಿ ಯಾರೋ ಸಿಕ್ಕಿದಾಗ ಇಟ್ಟಂಡ ರನ್ ಹೇಳ್ಬಿಟ್ಟು ಹೋಗೋದಲ್ಲ, ಫಿಕ್ಸ್ ಮಾಡೋಕೆ ಹೇಳ್ರಿ ಒಂದು ದಿವಸ. ಅವ್ರು ಎಷ್ಟೆಷ್ಟು ದಿವಸದಿಂದ ಏನೇನು ಮಾಡಿದ್ದಾರೆ, ಅವ್ರು ಮುಖ್ಯಮಂತ್ರಿ ಆದಾಗ ಏನು ಮಾಡಿದ್ದಾರೆ, ಅವ್ರು ಕೇಂದ್ರ ಮಂತ್ರಿ ಆಗಿ ಏನು ಮಾಡ್ತಾಯಿದ್ದಾರೆ ಅಂತ ಗೊತ್ತಾಗುತ್ತೆ. ನನ್ನ ಹತ್ರ ಏನು ಹೇಳ್ತಾರೆ ಅವರು? ಸೊ ಅವ್ರು ಹೆಂಗೆ ಹೇಳಿದ್ರು, ಅವರು ನಾನು ಹದಿನೈದು ಇಪ್ಪತ್ತೈದು ಕೋಟಿ ಡಿಪಾಸಿಟ್ ಮಾಡ್ತೀನಿ ಅಂತ ಅವ್ರ ತಾನೇ ಪತ್ರಿಕೆಗೆ ಹೇಳಿದ್ದು.
ಶಿಕ್ಷಕ.
ಈಗ ಹೆಂಗಿಲ್ಲ ಅಂತ ಹೇಳ್ತಾರೆ ಅವರು. ಈಗ ಹೇಳ್ತಾರೆ ಅಂತ ನನ್ನ ಸಂಬಳದ ಪಾಪದ ದುಡ್ಡೆಲ್ಲ ಸಂಬಳದ ದುಡ್ಡಲ್ಲಿ ಕೊಡ್ತೀನಿ ಅಂತ.
ಹೌದು.
ಏನು ಇವರು ಒಬ್ಬರೇ ಸಂಬಳ ದುಡ್ಡಲ್ಲಿ ಕೊಡೋರು?
ಕಮಿಷನ್ನು ಯಾವ ಸಂಬಳದ ದುಡ್ಡು.
ಇವರು ಇವರು ಬಾಪ ಕಮಿಷನೆಲ್ಲ ಅವ್ರು ಸಂಬಳ ದುಡ್ಡಲ್ಲಿ ಕೊಡ್ತಾರೆ. ನನಗೆ ಗೊತ್ತಿಲ್ವ? ನಾನು ಅವ್ರ ಜೊತೆಲೇ ಇದ್ದವನು, ಏನೇನು ಮಾಡಿದ್ದಾರೆ ಅಂತ ಗೊತ್ತಿಲ್ವ ನನಗೆ? ನಾನು ಹೇಳಬಾರ್ದು ಅಂತ ಹೇಳಲ್ಲ. ಯಾಕೆ ರಾಜಕಾರಣದ ಎಲ್ಲರೂ ಗಾಜಿನ ಮನೇಲಿದ್ದೀವಿ, ಯಾರು ಕಲ್ಲು ಹೊಡೆದ್ರು ಇದಾಗುತ್ತೆ ಅಂತ ಅವ್ರ ತಂದೆ ಹೇಳ್ತೀವಿ ನಮಗೆ. ದೇವೇಗೌಡ್ರ ಹತ್ರ ನಾನು ಕಲ್ತಿದ್ದೀನಿ. ನಾನು ಹೇಳಬ ದೇವೇಗೌಡರು ಮಗ ಅನ್ನೋದಕ್ಕೆ ಅರ್ಧ ಸುಮ್ಮನಿರ್ತೀನಿ ನಾನು. ನನಗೆ ಹೇಳಬೇಕು ಅಂದರೆ ಸಾವಿರ ಇದೆ, ಅವ್ರು ಹೇಳೋದಕ್ಕೆ ಹತ್ತಿದ್ರೆ ನನ್ನ ಹತ್ರ ಸಾವಿರ ಇದೆ. ಮಾತಾಡಬಾರ್ದು, ಮಾತಾಡಲ್ಲ. ಕೆಲಸ ನೋಡೋಕೆ ಹೇಳ್ರಿ. ಬಾಯಿಗೆ ಬಂದಂಗೆ ಮಾತಾಡ್ಬಿಡೋದು, ನೆಕ್ಸ್ಟ್ ಡೇ ಬಂದ್ಬಿಟ್ಟು ಇನ್ನೊಂದು ಹೇಳೋದು, ನೆಕ್ಸ್ಟ್ ಡೇ ಒಂದು ಇನ್ನೊಂದು ಹೇಳೋದು, ಅದನ್ನು ಬಿಟ್ಬಿಡಬೇಕು. ಇಪ್ಪತ್ತೈದು ಕೋಟಿ ಕೊಡ್ತೀನಿ ಅಂತ ಯಾಕೆ ಹೇಳಿದ್ರು? ಯಾವ ನಾಲ್ಗೆಲ್ಲಿ ಹೇಳಿದ್ರು? ಕಾನೂನಲ್ಲಿ ಅವಕಾಶ ಇಲ್ಲದ ಮೇಲೆ ಯಾಕೆ ಮಾತಾಡಬೇಕಾಗಿತ್ತು? ಹೇಳಿದ ಮೇಲೆ ಅದಕ್ಕೆ ಕಮಿಟ್ ಆಗಬೇಕಲ್ಲ. ಅವತ್ತು ಹೇಳಿ ಟಿ ವಿ ಮುಂದೆ ತಪ್ಪು ಅಂತ. ನನಗೆ ಗೊತ್ತಿಲ್ಲದಲ್ಲೇ ಮಾತಾಡ್ತೀನಿ ಅಂತೇಳಿ ಗೊತ್ತಿಲ್ಲದಲ್ಲೇ ಮಾತಾಡೋಕೆ ಮಾಜಿ ಮುಖ್ಯಮಂತ್ರಿ, ಕೇಂದ್ರದ ಮಂತ್ರಿ, ಸಿ ಎಸ್ ಆರ್ ಫಂಡಲ್ಲಿ ಯಾವುದು ಕೊಡಬೇಕು, ಯಾವುದು ಕೊಡಬಾರ್ದು, ಯಾವುದಕ್ಕೆ ಅವಕಾಶ ಇದೆ ಅಂತ ಗೊತ್ತಿರಲ್ಲ ಅವ್ರಿಗೆ.